ನಮಸ್ತೆ ಸ್ನೇಹಿತರೆ, ನಾನು ಬಾಲಕೃಷ್ಣ, ಹಂಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಜಯದಶಮಿ ಪ್ರಯುಕ್ತ ನಾವು ಇವತ್ತು ದೇವಸ್ಥಾನಗಳಿಗೆ ಭೇಟಿ ಕೊಡಲಿಕ್ಕೆ ಹೊರಟಿದ್ದೇವೆ. ಬೆಳಿಗ್ಗೆ 11 ಗಂಟೆಗೆ ಹೊರಟಿದ್ದೇವೆ. ಇದು ಮಂಗಳೂರು ಉಡುಪಿ ಹೆದ್ದಾರಿ 66. ನಾವೀಗ ಶುರು ಹೋಗ್ತಾ ಇದ್ದೇವೆ. ನೋಡಿ, ನಮ್ಮ ಬದಿಯಲ್ಲಿ ಇರುವಂಥ ಸುಂದರವಾದ ದೃಶ್ಯ. ಹಸಿರು ಹೊದಿಕೆ ಹೊತ್ಕೊಂಡು ನಿಂತಿದೆ. ಮಳೆ ಬಂದು ಈಗಷ್ಟೇ ತಣ್ಣಗಾಗಿದೆ, ಬಿಸಿಲಿಲ್ಲ, ವಾತಾವರಣ ಸಹ ತಂಪುಂಟು. ದೇವಸ್ಥಾನಕ್ಕೆ ಹೋಗುವಾಗ ರೋಡ್ನಲ್ಲಿ ನೋಡಿ ಹಬ್ಬದ ವಾತಾವರಣ ಹೇಗೆ ಕಾಣ್ತಾ ಉಂಟು. ಸೈಡಲ್ಲೆಲ್ಲ ಲೈಟು, ಕಲರ್ ಪೇಪರಿನ ತೋರಣಗಳು ಕಟ್ಟಿದ್ದಾರೆ. ಇದೀಗ ಉಚ್ಚಿಲಪೇಟೆಗೆ ಬಂತು. ಉಚ್ಚಿಲಪೇಟೆಯಿಂದ ಸೀದಾ ಮುಂದೆ ಹೋದರೆ ನಮಗೆ ಸುರು ಸಿಕ್ಕೋದು ಕಾಪು ಮಾರಿಗುಡಿ. ನಾವೀಗ ಕಾರ್ನಲ್ಲಿ ಹೊರಟಿದ್ದೇವೆ. ಸ್ವಲ್ಪ ದೂರ ಹೋಗ್ತಾ ನಮಗೆ ಮಾರಿಗುಡಿ ಸಿಗ್ತದೆ. ಮಾರಿಗುಡಿ ಹೊಸದಾಗಿ ನಿರ್ಮಾಣ ಮಾಡಿರುವಂಥದ್ದು. ಸರ್ವಿಸ್ ರೋಡ್ ತುಂಬ ಶಾಮಿಯಾನ ಹಾಕಿದ್ದಾರೆ, ಬಣ್ಣ ಬಣ್ಣದ್ದು ಇಡೀ ರೋಡಿಗೆ ಹಾಕಿದ್ದಾರೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲುವುದಿಲ್ಲ. ನೋಡುವ, ನಾವು ಸಹ ಹೋಗಿ ನೋಡುವ. ಹಬ್ಬದ ವಾತಾವರಣ, ವಿಜಯದಶಮಿ, ಸಡಗರವೋ ಸಡಗರ. ನೋಡಿ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಮಗೆ ಎಂಟ್ರೆನ್ಸ್ ಸಿಗ್ತದೆ. ಎಂಟ್ರೆನ್ಸ್ ಒಳಗೆ ನಾವು ಹೋಗ್ತಾ ಇದ್ದರೆ ನಮ್ಮನ್ನು ಸ್ವಾಗತಿಸಲಿಕ್ಕೆ ಬಣ್ಣ ಬಣ್ಣದ ಶಾಮಿಯಾನ ಹಾಕಿದ್ದಾರೆ. ತುಂಬ ಚೆಂದ ಮಾಡ್ತಾರೆ. ಹೊಸ ಮಾರಿ ಗುಡಿಯಾಗಿರೋದ್ರಿಂದ ತುಂಬ ನೀಟಾಗಿ ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ದೇವಸ್ಥಾನದ ಒಳಗೆ ನಮಗೆ ಚಿತ್ರೀಕರಣ ಮಾಡಲಿಕ್ಕೆ ಬಿಡೋದಿಲ್ಲ, ಹೊರಗಿಂದ ನಾವು ನೋಡ್ಬೋದು. ನೋಡಿ ಎಷ್ಟು ಚಂದ ಇಡೀ ರೋಡಿಗೆ ಬಣ್ಣದ ಶಾಮಿಯಾನ ಹಾಕಿದ್ದಾರೆ. ಆಚೆ ಈಚೆ ನೋಡಿ, ಇದು ಕಾಪು ಸರ್ವಿಸ್ ರಸ್ತೆ. ಹಣ್ಣು ಕಾಯಿಗಳ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿಂದ ನಮಗೆ ಪಾರ್ಕಿಂಗ್ ವ್ಯವಸ್ಥೆ, ಆದರೆ ಪಾರ್ಕಿಂಗು ಬಿಡೋದಿಲ್ಲ, VIPಗಳಿಗೆ ಮಾತ್ರ. ನಮಗೆ ಸೈಡ್ನಲ್ಲಿ ಕಳಿಸಿದರು. ಇನ್ನೊಂದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ನಾವೀಗ ನಡ್ಕೊಂಡು ಹೋಗ್ತಾ ಇದ್ದೇವೆ. ಇದು ಹಾಕಿರೋ ಶಾಮಿಯಾನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸ್ಕೊಡೋಕ್ಕೆ. ಇಲ್ಲಿ 9 ದಿನವೂ ಸಾಂಸ್ಕೃತಿಕ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾರೆ. ನೋಡಿ ಎಷ್ಟು ಚೆಂದ ಮಾಡಿದ್ದಾರೆ ಅಂತ. ತುಂಬ ನೀಟಾಗಿ ಇಟ್ಟಿದ್ದಾರೆ, ಒಂದು ಚೂರು ಗಲೀಜಿಲ್ಲ. ಹೊಸದಾಗಿ ನಿರ್ಮಾಣ ಮಾಡಿರುವಂಥ ಕಲ್ಲು ಕಂಬಗಳಿದು. ನೋಡಿ ಎಷ್ಟು ಚಂದವಾಗಿದೆ. ಒಂದೇ ಕಲ್ಲಲ್ಲಿ ಕೆತ್ತಿರೋ ನಾಲ್ಕು ನಾಲ್ಕು ಕಂಬ. ನೋಡಿ, ಇದು ಮುಂಜಾನೆ ಆಗಿರೋದ್ರಿಂದ ಜನ ಅಷ್ಟಿಲ್ಲ. ಭಜನೆ ಕಾರ್ಯಕ್ರಮ ನಡೀತಾ ಉಂಟು. ಸಾಯಂಕಾಲ ಹಾಗೆ ಬೇರೆ ಬೇರೆ ತಂಡಗಳಿಂದ ಭಜನೆ ಕಾರ್ಯಕ್ರಮ, ನೃತ್ಯ, ಭರತನಾಟ್ಯ, ನಾಟಕ, ಹಾಗೆ ಆರ್ಕೆಸ್ಟ್ರಾ ಎಲ್ಲ ಮಾಡ್ತಾರೆ. ನೋಡಿ, ಇದು ದೇವಸ್ಥಾನದ ರಾಜಗೋಪುರ, ಕಲ್ಲಿನಲ್ಲೇ ಮಾಡಿದ್ದಾರೆ. ಇಲ್ಲಿಂದ ನಾವು ಒಳಗೆ ಹೋಗಲಿಕ್ಕೆ ಬದಿಯಲ್ಲೆಲ್ಲ ಹಣ್ಣು ಕಾಯಿ ತಗೊಳ್ಳೋವಂಥ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಇಲ್ಲದೇ ಇರೋ ಕಾರಣ ಗೇಟಿಂದ ಹೊರಗಿಟ್ಟಿದ್ದಾರೆ, ಜನಸಂಖ್ಯೆ ಜಾಸ್ತಿ ಆಗ್ತಾರೆ ಅಂತ. ಹಗಲೊತ್ತಲ್ಲಿ ಸ್ವಲ್ಪ ಜನ ಕಮ್ಮಿ ಇರ್ತಾರೆ, 6 ಗಂಟೆ ನಂತರ ಜನ ತುಂಬ ಆಗ್ತಾರೆ. ನೋಡಿ ಎಷ್ಟು ಚಂದ ಉಂಟು. ಫುಲ್ಲು ಕಲ್ಲಿನಲ್ಲೇ ಮಾಡಿರುವಂಥದ್ದು, ಅದಕ್ಕೆ ಅಂದವಾದ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ದೊಡ್ಡದಾದ ಮರದ ಹೆಬ್ಬಾಗಿಲು. ಜನ ಎಲ್ಲ ಹೋಗ್ತಾ ಇದ್ದಾರೆ. ದೂರದಿಂದ ನೋಡಲಿಕ್ಕೆ ತುಂಬ ಚಂದ. ನೋಡಿ ಎಷ್ಟು ದೂರದವರೆಗೂ ಕಾಣ್ತದೆ ಅಂತ. ಮೆಟ್ಲು ಇಳಿದು ಬದಿಯಲ್ಲಿ ತಿರುಗಿದ್ರೆ ನಮಗೆ ಸೇವಾ ಕೌಂಟ್ರು ಸಿಗ್ತದೆ. ಇದರ ಬದಿಯಲ್ಲೇ ಸೇವಾ ಕೌಂಟ್ರು, ಸೇವೆ ಕೊಡೋರು. ಇಲ್ಲಿ ನಾವು ಸೇವೆ ಏನು ಕೊಡ್ತೇವೆ ಅದಕ್ಕೆ ನಾವು ಚೀಟಿ ಬರ್ಸ್ಕೊಳ್ಬೋದು. ಇಲ್ಲೆಲ್ಲ ಚೀಟಿ ಬರ್ಸ್ಕೊಂಡು ಒಳಗೆ ಒಂದು ಸೈಡ್ ಹೋಗಲಿಕ್ಕೆ, ಒಳಗೆ ಹೋದರೆ ಚಿನ್ನದ ಮಂಟಪದಲ್ಲಿ ಮಾರಿಯಮ್ಮನ ದರ್ಶನ. ಹೊರಗಿನಿಂದ ನಾನು ತೋರಿಸ್ತಾ ಇದ್ದೇನೆ. ಜನಗಳು ಹೋಗಿ ಬರ್ತಾ ಇದ್ದಾರೆ. ಅಷ್ಟೊಂದು ರಶ್ ಏನಿಲ್ಲ. ಸಿಂಹವಾಹಿನಿ, ಇಲ್ಲಿ ಒಂದು ಸಿಂಹದ ಮೂರ್ತಿಯನ್ನು ಎದುರು ಬದಿಯಲ್ಲಿಟ್ಟಿದ್ದಾರೆ.
ಎಲ್ಲ ಕಲ್ಲಿನ ಕಂಬಗಳು ಪೂರ್ತಿ ತೋರಿಸಲಿಕ್ಕೆ ಇವತ್ತು ಸಾಧ್ಯ ಆಗಲಿಕ್ಕಿಲ್ಲ. ನಾವೀಗ ದೇವಸ್ಥಾನಕ್ಕೆ ಹೊರಟಿದ್ದಿರೋದ್ರಿಂದ ಹಲವಾರು ದೇವಸ್ಥಾನಗಳು ನೋಡಬೇಕಾಗಿದೆ. ನೋಡಿ ದೂರದಲ್ಲಿ ಮತ್ತೊಂದು ದಿವಸ ನಿಮಗೆ ನಾನು ಇದನ್ನು ಪೂರ್ತಿಯಾಗಿ ಇಡೀ ದೇವಸ್ಥಾನವನ್ನು ಕವರ್ ಮಾಡಬೇಕು ಅಂತ ಆಸೆ ಉಂಟು. ನೋಡಿ, ನಾವೀಗ ಒಳಗೆ ಹೋಗುವ. ಒಳಗೆ ಹೋಗ್ತಾ ಹೋಗ್ತಾ ಇಲ್ಲಿ ಕಾರ್ಪೆಟಲ್ಲಿ ಹಾಕಿದ್ದಾರೆ, ಬದಿಯಲ್ಲಿ ಸೇವೆ ಕೌಂಟ್ರು ಉಂಟು. ಹಾಗೆ ನಮಗೆ ದೂರದಲ್ಲಿ ಒಳಗೆ ಹೋಗುವಾಗಲೇ ದೇವರ ದರ್ಶನ ಆಗ್ತದೆ. ಒಳಗಿಂದ ನಮಗೆ ತೆಗಿಲಿಕ್ಕೆ ಬಿಡಲಿಲ್ಲ, ಹಾಗಾಗಿ ಒಳಗೆ ಹೋಗಿ ನಾವು ಬಂತು. ಸಾಧ್ಯ ಆದರೆ ಮತ್ತೊಂದು ದಿವಸ ಪರ್ಮಿಷನ್ ತಗೊಂಡು ಒಳಗೇನೂ ನಾನು ಚಿತ್ರೀಕರಣ ಮಾಡ್ತೀನಿ. ಪರ್ಮಿಷನ್ ತಗೊಳ್ಬೇಕು. ಈಗ ಹಬ್ಬದ ಸಮಯ ಆಗಿರೋದ್ರಿಂದ ಪರ್ಮಿಷನ್ ಅಷ್ಟು ಕೊಡಲಿಕ್ಕಿಲ್ಲ, ಯಾಕಂದರೆ ಒಬ್ಬರು ಮಾಡಿದರೆ ಮತ್ತೊಬ್ಬರು ಕೇಳ್ತಾರೆ ಅಂತ. ಹಾಗಾಗಿ ನಾವೀಗ ಒಳಗೆ ಹೋಗಿ ಬಂದು ಸುತ್ತಿನಲ್ಲಿ ಸೇವೆ ತಗೊಂಡು ಪ್ರಸಾದ ತಗೊಳ್ತಾ ಇರೋವಂಥ ಜಾಗ ಇದು. ಹಾಗಾಗಿ ನಾವು ಪ್ರಸಾದ ತಗೊಂಡು ಸುತ್ತಮುತ್ತಲೂ ಇರುವಂಥ ಒಂದು ದೃಶ್ಯನ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ದೇವಸ್ಥಾನ ಹೊರಭಾಗಕ್ಕೆ ಬರುವಂಥ ಜಾಗ. ಇಲ್ಲಿಂದ ಬಂದರೆ ಇದು ದೇವಸ್ಥಾನದ ಸುತ್ತ ಇರುವಂಥದ್ದು, ಕಲ್ಲಿನಿಂದಲೇ ಮಾಡಿರುವಂಥ ಪಾಗಾರ ಅಂದರೆ ಕಾಂಪೌಂಡು. ಅಲ್ಲಿ ಸಹ ಒಂದು ದ್ವಾರ ಮಾಡಿದ್ದಾರೆ ಕಲ್ಲಲ್ಲಿ. ಇದು ನೋಡಿ, ಕಲ್ಲಿನಲ್ಲೇ ಮಾಡಿರುವಂಥ ಆ ಪಾಗಾರದ ಮೇಲೆ ಇಟ್ಟಿರುವಂಥ ಕಲ್ಲಿನ ಗುಂಡುಗಳು. ಇಲ್ಲಿ ಒಂದು ಹೊಸ ಗಂಟೆಯನ್ನು ಫಿಟ್ ಮಾಡಿದ್ದಾರೆ, ಭಾರಿ ದೊಡ್ಡ ಗಂಟೆ. ದೇಶದಲ್ಲೇ ಇದು ಎರಡನೇ ದೊಡ್ಡ ಗಂಟೆ. ಆಮೇಲೆ ನಾವು ನಿಮಗೆ ಮುಂದೆ ಹೋಗಿ ತೋರಿಸ್ತೀನಿ ಅದನ್ನು. ಇದು ನಿಂತ ಜಾಗದಲ್ಲೇ ನಾನು ಒಂದು ಸುತ್ತು ಬಂದು ತೆಗೆದಂಥದ್ದು. ದೂರದಲ್ಲಿ ನಿಮಗೆ ಎಷ್ಟು ಚೆಂದ ಕಾಣ್ತದೆ ಗೊತ್ತಿಲ್ಲ. ನೋಡಿ, ಇದು ದೊಡ್ಡ ಗಂಟೆ. ಇಲ್ಲಿ ನೀವು ಗಂಟೆದು ಸೇವೆನೂ ಕೊಡ್ಬೋದು. ಇಲ್ಲಿ ಎಲ್ಲ ನೋಡಿ ಸೇವಕರು ಆ ಗಂಟೆ ಸೇವೆಯನ್ನು ಮಾಡಿಸ್ತಾರೆ. ಗಂಟೆ ಸೇವೆ ಅಂದರೆ ಅದನ್ನು ಆ ದೇವರ ಎದುರು ಪೂಜೆ ಮಾಡಿಸಿ ನಿಮ್ಮ ಕೈಲಿ 3 ಸಾರಿ ಗಂಟೆಯನ್ನು ಹಗ್ಗದಲ್ಲಿ ಎಳಿಸ್ತಾರೆ. ಅದು ಭಾರಿ ಚಂದ ಕೇಳಲಿಕ್ಕೆ. ಜನ ಎಲ್ಲ ಕೂತಿದ್ದಾರೆ. ಹಗಲೊತ್ತಲ್ಲಿ ಆಗಿರೋದ್ರಿಂದ ಅಷ್ಟು ಜನಸಂಖ್ಯೆ ಇಲ್ಲ. ಸುಮಾರು 5-6 ಗಂಟೆ ನಂತರ ಅದು ಜನ ಬರಲಿಕ್ಕೆ ಶುರು ಆಗ್ತಾರೆ. ನೋಡಿ ಎಷ್ಟು ದೊಡ್ಡ ಗಂಟೆ, ಫಳ ಫಳ ಅಂತ ಹೊಳಿತದೆ, ಚಿನ್ನದ ಕಲರ್. ಅದನ್ನು ನೋಡಿ ಹಗ್ಗ ಹಾಕಿ ಹೂವಿನ ಅಲ್ಲಿ ಅದನ್ನು ಇಟ್ಟಿದ್ದಾರೆ. ಆ ಹಗ್ಗಕ್ಕೆ ಹೂವನ್ನು ಸುತ್ತಿದ್ದಾರೆ. ನಾವೀಗ ಮತ್ತೆ ದಾರಿಯಲ್ಲಿ ಹೋಗ್ತಾ ಇದ್ದೇವೆ. ಮುಂದೆ ಹೋಗ್ತಾ ಮತ್ತೊಂದು ದೇವಸ್ಥಾನ ಸಿಗ್ತದೆ. ಇದೀಗ ನಾವು ಹೋಗ್ತಾ ಇರುವಂಥದ್ದು ರೋಡಿನಲ್ಲಿ. ಒಂದು ಸೈಡ್ ಮಾತ್ರ ತೆಗಿಲಿಕ್ಕೆ ಸಾಧ್ಯ ಆಗಿದೆ ನನಗೆ. ಕಾರಿನ ಸೈಡ್ ಕೂತಿರೋದ್ರಿಂದ ನಾನು ನಿಮಗೆ ಒಂದು ಸೈಡಲ್ಲಿ ಮಾತ್ರ ತೋರಿಸ್ತಾ ಇದ್ದೇನೆ. ಎದುರು ಬದಿಯಲ್ಲಿ ಕೂತಿದ್ದರೆ ಬಹುಶಃ ಎದುರು ಬದಿಯಿಂದನೂ ತೋರಿಸ್ಬೋದಾಗಿತ್ತು ಎರಡು ಸೈಡು ಸಹ. ನಾನು ಇನ್ನೊಂದು ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇರೋದ್ರಿಂದ ಬದಿಯಲ್ಲಿರುವಂಥ ಗ್ಲಾಸು ವಿಂಡೋದಲ್ಲೇ ನಾನು ತೆಗಿತಾ ಇದ್ದೀನಿ. ಹಾಗಾಗಿ ನಿಮಗೆ ಒಂದು ಸೈಡ್ ಮಾತ್ರ ಕಾಣ್ತದೆ. ಮುಂದೆ ಮುಂದೆ ಹೋಗ್ತಾ ನಮಗೆ ಉಡುಪಿಗೆ ಟರ್ನ್ ಆಗುವಂಥ ಒಂದು ಸ್ವಾಗತ ಗೋಪುರ ಸಿಗ್ತದೆ. ಅದರ ಎದುರಿನಲ್ಲಿ ಮತ್ತೊಂದು ದೇವಸ್ಥಾನಕ್ಕೆ ಹೋಗುವಂಥ ರಸ್ತೆ, ಅದು ಕನ್ನರ್ಪಾಡಿ ಅಂತ. ಕನ್ನರ್ಪಾಡಿ ದೇವಸ್ಥಾನ ಮಹಿಷಮರ್ದಿನಿ. ಅದು ಸಹ ನಮಗೆ ಒಳಗೆಲ್ಲ ತೆಗಿಲಿಕ್ಕೆ ಬಿಡೋದಿಲ್ಲ. ಈಗ ಒಳಗೆ ತುಂಬ ರಶ್ ಇರೋದ್ರಿಂದ ಎಲ್ಲೂ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಜನ ತುಂಬ ಇರ್ತಾರೆ. ಅದರ ಮಧ್ಯದಲ್ಲಿ ಹೋಗಿ ಚಿತ್ರೀಕರಣ ಮಾಡೋದು ಅಷ್ಟು ಸರಿಯಾಗೋದಿಲ್ಲ. ಹಾಗಾಗಿ ನಿಮಗೆ ನಾನು ಹೊರಬದಿಯಿಂದನೇ ತೋರಿಸ್ಬೇಕಾಗ್ತದೆ. ಮತ್ತೊಂದು ದಿವಸ ಅದಕ್ಕೋಸ್ಕರನೇ ಬಂದು ಕನ್ನರ್ಪಾಡಿ ದೇವಸ್ಥಾನದ ಪೂರ್ತಿ ಚಿತ್ರಣವನ್ನು ಮಾಡ್ತೀನಿ. ನೋಡಿ, ನಾವೀಗ ಹೋಗ್ತಾ ಇದ್ದೇವೆ. ಹೋಗುವಾಗ ನಮಗೆ ನಡುವಿನಲ್ಲಿ ಒಂದು ಸೇತುವೆ, ನದಿ ಸಿಗ್ತದೆ. ನೋಡಲಿಕ್ಕೂ ತುಂಬ ಚಂದ ಆ ನದಿ. ನೋಡಿ, ನದಿ ಬಂತು. ಅದು ಒಂದು ರೌಂಡ್ ಬರ್ತದೆ. ಒಂದು ಬ್ರಿಡ್ಜ್ ಆದಮೇಲೆ ಮತ್ತೊಂದು ಸ್ವಲ್ಪ ದೂರ ಹೋದ್ಮೇಲೆ ಮತ್ತೊಂದು ಅದೇ ನದಿ ಈಚೆ ಬದಿಯಿಂದ ಬರ್ತದೆ. ನೋಡಿ, ಎರಡು ಸೈಡ್ ಕವಲಾಗಿ ಹೋಗುವಂಥ ನದಿ ಅದು. ಹಸುರು ಹೊದ್ದುಕೊಂಡು ನಿಂತಿರುವಂಥ ಕರಾವಳಿ ದೃಶ್ಯ ನೋಡಿ ಎಷ್ಟು ಚಂದ ಉಂಟು. ಬಿಸಿಲಿಲ್ದೇ ಇರೋ ಕಾರಣ ಮಳೆ ಬಂದು ನಿಂತದಷ್ಟೇ. ನವರಾತ್ರಿ 9 ದಿವಸವೂ ಮಳೆ ಬರ್ತದೆ ಅಂತ ಕಾಣ್ತದೆ. ಹಗಲೊತ್ತಲ್ಲಿ ಸ್ವಲ್ಪ ಕಮ್ಮಿ ಇದ್ದರೂ ದಿನಾ ರಾತ್ರಿ ಅಂತೂ ಬಂದೇ ಬರ್ತದೆ. ಮಳೆಗಾಲ ಈ ಸಾರಿ ಮೇ 14ಕ್ಕೆ ಶುರುವಾದದ್ದು ಇಂದಿಗೂ ಕೂಡ ಕಮ್ಮಿ ಆಗಲಿಲ್ಲ. ಮಧ್ಯ ಮಧ್ಯದಲ್ಲಿ ಒಂದೆರಡು ದಿವಸ ಬಿಟ್ಟರೆ ಬಾಕಿ ಪೂರಾ ಬರ್ತಾನೇ ಇತ್ತು. ದಿವಸಕ್ಕೆ ಒಂದು ಸಾರಿ ಆದರೂ ಎಲ್ಲಿಯಾದರೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಬಂದೇ ಬರ್ತದೆ. ನೋಡಿ, ಇದು ನಾವೀಗ ದೇವಸ್ಥಾನದ ಮೇಲೆ ಹೋಗುವಂಥ ದಾರಿಗೆ ಬಂದಿದ್ದೇವೆ.
ಹೋಗ್ತಾ ಹೋಗ್ತಾ ಅಲ್ಲಿ ಒಂದು ನಮಗೆ ನೋಡಿ, ಇದು ಕನ್ನರ್ಪಾಡಿ ದೇವಸ್ಥಾನ. ಇದು ಜೀರ್ಣೋದ್ಧಾರ ಆಗಿ ಸಾಧಾರಣ 1-2 ವರ್ಷ ಆಗ್ತಾ ಬಂತು. ತುಂಬ ಚಂದ ಮಾಡಿ ಕಟ್ಟಿದ್ದಾರೆ. ಒಳಗೆ ತುಂಬ ಜನ ಇದ್ದಾರೆ. ಮಧ್ಯಾಹ್ನ 12:30 1 ಗಂಟೆ ಆದ ಸಮಯ. ಜನ ಎಲ್ಲ ಊಟಕ್ಕೆ ಸಾಲುಗಟ್ಟಿ ನಿಂತಿದ್ದಾರೆ. ಇಲ್ಲಿ ಬದಿಯಲ್ಲಿ ಕಾಣ್ತಾ ಇರೋದು ಕೆರೆ, ದೇವಸ್ಥಾನದ ತೀರ್ಥ ಕೆರೆ. ಅಲ್ಲಿ ಮುಗಿಸಿದ್ವಿ ನಾವು. ಮುಗಿಸಿ ಆದಮೇಲೆ ನಾವು ಇಂದ್ರಾಳಿ ಅಂತ ಒಂದು ಜಾಗ ಉಂಟು. ಉಡುಪಿಯಿಂದ ಸೀದಾ ಬಂದರೆ ನಾವು ಕಾರ್ಕಳ ರೋಡಿನಾಗಿ ಬರುವಾಗ ನಮಗೆ ರೈಲ್ವೆ ಸ್ಟೇಷನ್ನಿನ ಹತ್ತಿರ ಇರುವಂಥ ಇಂದ್ರಾಳಿ ದೇವಸ್ಥಾನ. ಇದು ಎತ್ತರವಾದ ಪ್ರದೇಶದಲ್ಲಿರೋದು, ಅಂದರೆ ಗುಡ್ಡೆಯ ಮೇಲಿರುವಂಥ ದೇವಸ್ಥಾನ. ಸುಮಾರು ಒಂದು 500 ಅಡಿ ಮೇಲೆ ಬೆಟ್ಟದ ಮೇಲೆ ಇರುವಂಥ ಅಮ್ಮ ಇಂದ್ರಾಳಿ ಪಂಚದುರ್ಗೆ. ನಾವು ಸುಮಾರು ಈ ಕಾರ್ಕಳ ಹೈವೇಯಿಂದ ಬಸ್ಸಿನ ವ್ಯವಸ್ಥೆ ಇಲ್ಲ, ಸ್ವಂತ ವೆಹಿಕಲ್ ಇದ್ದರೆ ಬರ್ಬೋದು, ಇಲ್ಲದೇ ಇದ್ದರೆ ರಿಕ್ಷಾ ಮಾಡ್ಕೊಂಡು ಬರಬೇಕಾಗ್ತದೆ. ಸುಮಾರು ಒಳಬದಿಗೆ ಒಂದು 3-4 ಕಿಲೋಮೀಟ್ರ್ ಉಂಟು. ಸುಂದರವಾದ ಪ್ರದೇಶ, ಎತ್ತರದಲ್ಲಿ ಇರುವಂಥ ದೇವಸ್ಥಾನ ಆಗಿರೋದ್ರಿಂದ ನೋಡಿ ಇಲ್ಲಿ ಮೇಲೆ ಹತ್ತಿ ಬರಲಿಕ್ಕೆ, ಆಮೇಲೆ ಇಲ್ಲಿಂದ ಹತ್ತಿಕೊಂಡು ಹೋಗಲಿಕ್ಕೆ ಇಂದ್ರಾಳಿ ಅಮ್ಮ ನೋಡಿ, ಅಮ್ಮನೊಂದು ಒಂದು ಮೂರ್ತಿಯನ್ನು ಮೇಲೆ ಗೋಪುರದ ಮೇಲೆ ಇಟ್ಟಿದ್ದಾರೆ. ಮೇಲೆ ಹೋದರೆ ನೋಡಿ ದೇವಸ್ಥಾನದ ದ್ವಾರ. ಇಲ್ಲಿ ಎದುರಲ್ಲಿ ಕುಡಿಮರ, ಪಂಚದುರ್ಗೆ ಅಮ್ಮ. ಇದು ಹೊರಾಂಗಣ. ಹೊರಾಂಗಣದ ಹೊರಗಿನಿಂದನೇ ನಾನು ಚಿತ್ರೀಕರಣ ಮಾಡ್ತಾ ಇರೋದು. ಇಲ್ಲೂ ಕೂಡ ಒಳಗೆ ಚಿತ್ರೀಕರಣ ಮಾಡಲಿಕ್ಕೆ ಈಗ ಪರ್ಮಿಷನ್ ಇಲ್ಲ, ಯಾಕಂದರೆ ಜನ ತುಂಬ ಇರೋದ್ರಿಂದ ಹೊರಬದಿಯಿಂದನೇ ತೆಗಿಬೇಕಾಗಿದೆ. ನೋಡಿ ಅಮ್ಮನವರು ಒಳಗೆ ಕಾಣ್ತಾ ಇದ್ದಾರೆ. ಆದಷ್ಟು ಹತ್ತಿರದಲ್ಲಿ ತೆಗೆಯುವಂಥ ಪ್ರಯತ್ನ ಮಾಡ್ತೇನೆ. ನೋಡಿ, ಇದು ಹೊರಬದಿಯಲ್ಲಿ ಸೇವೆ ಕೊಡಲಿಕ್ಕೆ ಇಟ್ಟಿರುವಂಥ ಚೀಟಿ. ಇಲ್ಲಿ ಹೋಮ ಮಾಡುವಂಥ ಸ್ಥಳ, ಯಜ್ಞ.
ನೋಡಿ, ಇದು ಸುತ್ತಮುತ್ತ ಇರುವಂಥ ಕಾಡು ಪ್ರದೇಶದಲ್ಲಿ ಸುಂದರವಾದ ವಾತಾವರಣ, ಹಸುರು ಹೊದ್ದುಕೊಂಡು ನಿಂತಿದ್ದಾಳೆ. ಇದು ದೇವಸ್ಥಾನದ ಎದುರು ಇರುವಂಥದ್ದು ಕಲ್ಲು. ಇದು ಗರ್ಭಗುಡಿ. ಅಮ್ಮನವರ ದರ್ಶನ ಮಾಡುವ ಜನ ಆಚೆ ಈಚೆ ಹೋಗೋದ್ರಿಂದ ಸ್ವಲ್ಪ ಕಾಣಲಿಕ್ಕೆ ಕಷ್ಟ. ಹೂವಿನ ಅಲಂಕಾರ ಮಾಡಿದ್ದಾರೆ. ಜನ ಎಲ್ಲ ಬಂದು ಹೋಗ್ತಾ ಇದ್ದಾರೆ. ನೋಡಿ, ಅಮ್ಮನವರ ದರ್ಶನ ಮಾಡಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಪಂಚದುರ್ಗೆ ಅಮ್ಮ. ಸುಮಾರು ಸುತ್ತಮುತ್ತಲಿ ಇರುವಂಥ ದೇವಸ್ಥಾನದಲ್ಲಿ ಬಹಳ ಕಾರಣಿಕವಾದಂಥ ಸ್ಥಳ ಪಂಚದುರ್ಗೆ ಅಮ್ಮ. ಇಂದ್ರಾಳಿ ದೇವಸ್ಥಾನ. ಇಲ್ಲಿ ಮಧ್ಯಾಹ್ನ 9 ದಿವಸವೂ ಈ ನವರಾತ್ರಿಯಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಇದು ದೇವಸ್ಥಾನದ ಎದುರು ಇರುವಂಥ ದ್ವಾರ. ಇಲ್ಲಿಂದ ಸೀದಾ ಕೆಳಗಿಳಿದು ಹೋದರೆ ಮತ್ತೆ ನಾವು ಹತ್ತು ಬಂದ ಜಾಗಕ್ಕೆ ಹೋಗ್ತೇವೆ. ನೋಡಿ, ಮೇಲಿಂದ ಎಷ್ಟು ದೂರದಲ್ಲಿ ಕಾಣ್ತಾ ಉಂಟು. ತುಂಬ ಕೆಳಗಿಂದ ಮೇಲೆ ಹತ್ತಿ ಬರಬೇಕು. ಕಷ್ಟ ಏನೂ ಆಗೋದಿಲ್ಲ. ವರ್ಷ ಆದವರಿಗೆ ಸ್ವಲ್ಪ ಹತ್ತಿ ಬರಬೇಕು. ಇಟ್ಕೊಂಡು ಬರಲಿಕ್ಕೆ ಆಚೆ ಈಚೆ ರೇಲಿಂಗ್ಸ್ ಹಾಕಿದ್ದಾರೆ. ದೂರದಲ್ಲಿ ನಿಮಗೆ ಉಡುಪಿ ಸಿಟಿ ಕಾಣ್ತದೆ. ನೋಡಿ, ನಾವು ಸಹ ನೋಡುವ ಪ್ರಯತ್ನ ಮಾಡುವ. ಆದಷ್ಟು ನಾನು ಝೂಮ್ ಮಾಡಿ ತೋರಿಸ್ತೇನೆ. ಇಲ್ಲಿಂದ ನಿಮಗೆ ಪಶ್ಚಿಮ ದಿಕ್ಕಿನಲ್ಲಿರುವಂಥ ಉಡುಪಿ ಕಾಣ್ತದೆ. ದೂರ ದೂರದಲ್ಲಿರುವಂಥ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಸಾಧಾರಣ ಚಿಕ್ಕ ಚಿಕ್ಕ ಮಟ್ಟಿಗೆ ಕಾಣ್ತದೆ. ಆ ಗುಡ್ಡೆ ಮೇಲೆ ಬೆಳೆಸಿರುವಂಥ ವನ, ಬಾಳೆಯ ಗಿಡ ಹಾಕಿದ್ದಾರೆ, ಹೂವಿನ ಗಿಡ ಹಾಕಿದ್ದಾರೆ. ನೋಡಿ, ಎಷ್ಟು ಸುಂದರವಾದ ವಾತಾವರಣದಲ್ಲಿ ಅಮ್ಮ ನೆಲೆಸಿದ್ದಾಳೆ ಅಂತ. ಸಾಧ್ಯ ಆದರೆ ನೀವೆಲ್ಲನೂ ಒಂದು ಸಾರಿ ಬಂದು ದೇವರ ದರ್ಶನ ಮಾಡಿ. ಬಹಳ ಸುಂದರವಾದ ಸ್ಥಳ, ಬಹಳ ಕಾರಣಿಕವಾದ ಸ್ಥಳ. ಬೇಡಿದ್ದನ್ನು ಖಂಡಿತ ಈಡೇರಿಸೇ ಈಡೇರಿಸ್ತಾಳೆ. ನೋಡಿ, ಮೇಲಿಂದ ಹೇಗೆ ಕಾಣ್ತದೆ. ದೂರದಲ್ಲಿ ನಾವು ಬಂದಂಥ ಕಾರು ನಿಂತಿದೆ.
ಸುಮಾರು ಒಂದು 200 ಮೆಟ್ಟಿಲು ಹತ್ತಿಕೊಂಡು ಬರಬೇಕು. ದೂರದಲ್ಲಿ ಉಡುಪಿ ಸಿಟಿ. ಆ ಉಡುಪಿ ಸಿಟಿಯಿಂದ ಆಚೆ ಪಶ್ಚಿಮದಲ್ಲಿ ಸಮುದ್ರ. ನೋಡಿ ಸ್ನೇಹಿತರೆ, ದೂರದಲ್ಲಿರುವಂಥ ಉಡುಪಿ ಸಣ್ಣ ಸಣ್ಣದಾದಂಥ ಬಿಲ್ಡಿಂಗ್ ಆಕಾರ ಕಾಣ್ತಾ ಉಂಟು. ಇಂದ್ರಾಳಿ ಗುಡ್ಡೆ. ಸುಮಾರು ಇಲ್ಲಿ ಇಂದ್ರಾಳಿ, ಅಂಬಲ್ಪಾಡಿ, ಕಡಿಯಾಳಿ, ಕನ್ನರ್ಪಾಡಿ ಹೀಗೆ ಹಲವಾರು ಅಕ್ಕ ತಂಗಿಯರು ಇರುವಂಥ ಬಂದು ನೆಲೆಸಿರುವಂಥ ಜಾಗ. ನೋಡಿ, ಕಲ್ಲಿನಿಂದಲೇ ಮಾಡಿರುವಂಥ ಸ್ಟೆಪ್ಪು ಇಳಿದು ಹೋಗಬೇಕು ಅಂತ ಸಪೂರವಾದ ಮೆಟ್ಲೇನಲ್ಲ, ಸುಮಾರು ಅಗಲವಾಗಿ ಮಾಡಿದ್ದಾರೆ. ಇದು ಇತ್ತೀಚೆಗೆ ಮಾಡಿರುವಂಥದ್ದು. ಮೊದಲು ಇಷ್ಟು ಅಗಲವಾದಂಥ ಮೆಟ್ಲಿರಲಿಲ್ಲ. ಇದಕ್ಕೆ ಆಚೆ ಈಚೆ ಬದಿಯಲ್ಲಿ ಸ್ಟೀಲಿನ ರೇಲಿಂಗ್ಸ್ ಹಾಕಿದ್ದಾರೆ. ವಯಸ್ಸಾದವರಿಗೆ ಅಷ್ಟೇನು ಕಷ್ಟ ಆಗಲಿಕ್ಕಿಲ್ಲ. ಒಂದೊಂದೇ ಮೆಟ್ಲು ಹತ್ತಿ ಬಂದರೆ ಹತ್ತಿ ಬರ್ಬೋದು. ನಿಲ್ಲಲಿಕ್ಕೆ ಸ್ವಲ್ಪ ಹೊತ್ತು ಜಾಗನೂ ಉಂಟು. ಹಾಗಾಗಿ ಈಗ ಅಂಥ ಬಿಸಿಲಿಲ್ಲದೆ ಇರೋದ್ರಿಂದ ಬರ್ಬೋದು. ಎಲ್ಲ ಕಡೆ ದೇವಸ್ಥಾನದಲ್ಲಿ ಈ ನವರಾತ್ರಿಯಲ್ಲಿ ವಿಶೇಷವಾದ ಪೂಜೆ ಹಾಗೆ ಅನ್ನಪ್ರಸಾದ ಎಲ್ಲ ಇರ್ತದೆ. ಹಾಗಾಗಿ ಎಲ್ಲ ಕಡೆ ಜನ ಅಲ್ಲಲ್ಲಲ್ಲಿ ಆ ಊರಿನವರು ಆ ದೇವಸ್ಥಾನದ ಪ್ರಸಾದವನ್ನು ಸ್ವೀಕಾರ ಮಾಡಲಿಕ್ಕೆ ಬರ್ತಾರೆ. ನಾವು ಸಹ ಇವತ್ತು ದೇವಸ್ಥಾನದಲ್ಲೇ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದೇವೆ. ಬಹಳ ರುಚಿಯಾದ ಭೋಜನ. ದೇವಸ್ಥಾನದಲ್ಲಿ ಅಮ್ಮನಿಗೆ ಮಾಡಿರುವಂಥ ಪ್ರಸಾದ ನೋಡಿ, ಜನ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಊಟ ಮುಗಿಸಿ ಬರ್ತಾ ಇದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಮ್ಮನ್ನು ಬೆಳೆಸಿ. ನಮಸ್ತೆ.